ಹಾಯ್, ಹೆಲೋ, ನಮಸ್ತೆ. ನಾನು ಅಖಿಲೇಶ್ ದಬ್ಬೆಕಟ್ಟೆ. ಹೆಣ್ಣು, ಹೊನ್ನು, ಮಣ್ಣು, ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗ್ಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಿನಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ ಹೀಗೆ ಏನೇನಿರುತ್ತೋ ಏನೋ. ಆಗಬಾರದು ಆಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನಿಸೋದು, ಮನಸ್ಸಿನಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ಇದೇ ಹೊತ್ತಿನ ವಿಶೇಷ ಸಮೀರನ ಛತ್ರಿ ಐಡಿಯಾ. ಧರ್ಮಸ್ಥಳ ಅನ್ನೋ ಊರಿನಲ್ಲಿ ನೂರಾರು ಶವಗಳನ್ನ ಹೂತಿಟ್ಟಿದ್ದೇನೆ ಅಂತ ಹೇಳಿದ್ದು ಬರೀ ಬುರುಡೆ ಅನ್ನೋ ಸತ್ಯ ಬಯಲಾಗಿದೆ. ಹೀಗೆ ಬುರುಡೆ ಬಿಟ್ಟು ಎಸ್ಐಟಿ ರಚನೆಗೆ ಕಾರಣನಾಗಿದ್ದ ಚಿನ್ನಯ್ಯ ಎಸ್ಐಟಿಯ ಕಸ್ಟಡಿಯಲ್ಲಿದ್ದಾನೆ. ಯಾವಾಗ ಚಿನ್ನಯ್ಯನನ್ನ ಎಸ್ಐಟಿ ಕಸ್ಟಡಿಗೆ ಪಡಿತೋ ಅಲ್ಲಿಗೆ ಒಂದೊಂದೇ ಸತ್ಯಗಳು ಹೊರಬರಲು ಶುರುವಾಗಿವೆ. ಬುರುಡೆ ಗ್ಯಾಂಗ್ನಲ್ಲಿ ಒಂದೊಂದೇ ಸತ್ಯಗಳು ಈಗ ಆಚೆ ಬರ್ತಿದೆ. ಅದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಬುರುಡೆ ಬುರುಡೆ ಬುರುಡೆ. ಧರ್ಮಸ್ಥಳದ ಕುರಿತು ಮಾಸ್ಕ್ ಮ್ಯಾನ್ ಬಿಟ್ಟಿದ್ದಲ್ಲ ಬುರುಡೆ ಅನ್ನೋದು ಮೇಲ್ನೋಟಕ್ಕೆ ಸಾಬೀತಾಗಿದೆ. ಚಿನ್ನಯ್ಯ ಅಲಿಯಾಸ್ ಭೀಮಾ ಅಲಿಯಾಸ್ ಅನಾಮಿಕ ದೂರುದಾರ ತೋರಿಸಿದ 17 ಸ್ಥಳಗಳಲ್ಲಿ ಎಸ್ಐಟಿ ತಂಡ ಉತ್ಖನನ ನಡೆಸಿತ್ತು. 6ನೇ ಪಾಯಿಂಟ್ ಮತ್ತು 11ನೇ ಎ ಪಾಯಿಂಟ್ ಹೊರತುಪಡಿಸಿ ಉಳಿದ ಯಾವ ಜಾಗದಲ್ಲೂ ಅಸ್ಥಿ ಪಂಜರಗಳು, ಬುರುಡೆಗಳಿರಲಿ, ಸಣ್ಣ ಮೂಳೆಗಳು ಸಿಕ್ಕಿಲ್ಲ. ಯಾವಾಗ ದೂರುದಾರ ಹೇಳಿದಂತೆ ಅಸ್ಥಿ ಪಂಜರಗಳು ಸಿಗಲಿಲ್ವೋ ಎಸ್ಐಟಿಗೆ ದೂರುದಾರನ ಮೇಲೆ ಅನುಮಾನ ಬಂತು. ಹೀಗೆ ಅನುಮಾನ ಬಂದಿದ್ದೇ ತಡ ದೂರುದಾರನನ್ನ ವಶಕ್ಕೆ ಪಡೀತು. ಆತನನ್ನ ಕೋರ್ಟ್ಗೆ ಹಾಜರುಪಡಿಸಿ ಕಸ್ಟಡಿಗೆ ಪಡೆದುಕೊಂಡಿದೆ. ಎಸ್ಐಟಿ ಎದುರು ಬುರುಡೆ ಗ್ಯಾಂಗ್ ಸತ್ಯ ಬಿಚ್ಚಿಟ್ಟ ಚಿನ್ನಯ್ಯ. ಮಟ್ಟಣ್ಣನವರ್ ಸೂತ್ರಧಾರ, ತಿಮರೋಡಿ ಪಾತ್ರಧಾರಿಯ. ದೂರುದಾರನ ಮೇಲೆ ಎಸ್ಐಟಿಗೆ ಅನುಮಾನ ಮೂಡ್ತಿದ್ದಂತೆ ಅದುವರೆಗೆ ಅನಾಮಿಕನಾಗಿದ್ದ ಭೀಮನ ಅಸಲಿ ಹೆಸರು ಬೆಳಕಿಗೆ ಬಂದಿತು.
ಆತನ ಹೆಸರು ಚಿನ್ನಯ್ಯ. ಮೂಲತಃ ಕೊಳ್ಳೇಗಾಲದವನು ಅನ್ನೋದು ಬಯಲಾಗಿತ್ತು. ಎಸ್ಐಟಿ ಅಧಿಕಾರಿಗಳ ತಂಡ ಚಿನ್ನಯ್ಯನನ್ನ ವಶಕ್ಕೆ ಪಡೆದು ಬಳಿಕ ಕಸ್ಟಡಿಗೆ ತೆಗೆದುಕೊಳ್ತಿದ್ದಂತೆ ಬುರುಡೆ ಗ್ಯಾಂಗ್ನ ಒಂದೊಂದೇ ಸತ್ಯಗಳು ಹೊರಗೆ ಬರ್ತಿವೆ. ಅವರು ಮಾಡಿದ್ದ ಪ್ಲಾನ್ ಎ, ಬಿ, ಸಿ ಕೇಳಿ ಎಸ್ಐಟಿ ಅಧಿಕಾರಿಗಳು ಸಹ ದಂಗು ಬಡಿದು ಹೋಗಿದ್ದಾರೆ. ಒಂದಲ್ಲ ಎರಡಲ್ಲ, ಮೂರು ಪ್ಲಾನ್ಗಳನ್ನ ಬುರುಡೆ ಗ್ಯಾಂಗ್ ಮಾಡಿತ್ತಂತೆ. ಬುರುಡೆ ಗ್ಯಾಂಗ್ನಿಂದ ತಯಾರಾಗಿತ್ತಂತೆ ಮೂರು ಪ್ಲಾನ್. ಪ್ಲಾನ್ ಎ, ದೂರು ನೀಡಿ ಧರ್ಮಸ್ಥಳದಲ್ಲಿ ಉತ್ಖನನಕ್ಕೆ ಆಗ್ರಹ. ಒಂದಲ್ಲ ಎರಡಲ್ಲ, ಮೂರು ಮೂರು ಪ್ಲಾನ್ ಮಾಡಿತ್ತಂತೆ ಬುರುಡೆ ಗ್ಯಾಂಗ್. ಇದೆಲ್ಲವನ್ನ ಚಿನ್ನಯ್ಯ ಎಸ್ಐಟಿ ಎದುರು ಬಾಯ್ಬಿಟ್ಟಿದ್ದಾನೆ. Girish Mattannavar, Mahesh Shetty Thimarodi, Mohammed Sameer gang pre plan ಪ್ರಕಾರವೇ ಎಲ್ಲವೂ ನಡೆದಿದೆ ಅನ್ನೋ ಸತ್ಯ ಎಸ್ಐಟಿ ಎದುರು ತೆರೆದುಕೊಂಡಿದೆ. ಹೀಗೆ ಮೂರು ಪ್ಲಾನ್ ಮಾಡಿದ್ದ ಬುರುಡೆ ಗ್ಯಾಂಗ್ ಪ್ಲಾನ್ ಎ ಪ್ರಕಾರ ನಡೆದಿದೆ. ಆದ್ರೆ ಇದು ಹೇಗಾಗಿದೆ ಅಂದ್ರೆ operation success but patient dead ಅನ್ನೋ ರೀತಿಯಾಗಿದೆ. ಬುರುಡೆ ಗ್ಯಾಂಗ್ ಅಂದುಕೊಂಡಿದ್ದೇ ಬೇರೆ, ಧರ್ಮಸ್ಥಳದಲ್ಲಿ ಆಗಿದ್ದೇ ಬೇರೆಯಾಗಿದೆ. ಬುರುಡೆ ಗ್ಯಾಂಗ್ ಮಾಡಿದ್ದ ಪ್ಲಾನ್ ಎ ಪ್ರಕಾರ ಚಿನ್ನಯ್ಯ ಮೊದಲು ದೂರು ನೀಡಬೇಕು. ದೂರು ನೀಡುವ ವೇಳೆ ತನಗೆ ಜೀವ ಬೆದರಿಕೆ ಇದೆ, ಹೀಗಾಗಿ ನನಗೆ ರಕ್ಷಣೆ ಬೇಕು ಅಂತ ಹೇಳಬೇಕು. ಇದಾದ ಬಳಿಕ ತಾನು ನೂರಾರು ಶವಗಳನ್ನ ಹೂತು ಹಾಕಿದ್ದೇನೆ ಅಂತ ಹೇಳಬೇಕು. ಇದಕ್ಕೆ ತಕ್ಕ ಪ್ರಚಾರ ಸಿಗಬೇಕು. ಅದಕ್ಕೆ ಮೊಹಮ್ಮದ್ ಸಮೀರನಿಂದ ಒಂದು ಎಐ ವಿಡಿಯೋ ಮಾಡಿಸಿ ಹಾಕಿದ್ರೆ ಅದು ಸಕ್ಸಸ್ ಆಗುತ್ತೆ. ಇದಾದ ಬಳಿಕ ಧರ್ಮಸ್ಥಳದ ವಿರುದ್ಧ ಕೇಳಿ ಬಂದಿರೋ ಆರೋಪದ ಬಗ್ಗೆ ತನಿಖೆ ನಡೆಸಲು ಜನ ಒತ್ತಾಯಿಸ್ತಾರೆ. ಆಗ ಒಂದು ತನಿಖಾ ತಂಡ ರಚನೆಯಾಗುತ್ತೆ ಅನ್ನೋದು ಅದರ ಭಾಗವಾಗಿತ್ತು ಅಂತ ಚಿನ್ನಯ್ಯ ಎಸ್ಐಟಿ ಎದುರು ಬಾಯ್ಬಿಟ್ಟಿದ್ದಾನೆ.
ತಾನು ಹೇಳಿದ ಕಡೆ ಗುಂಡಿ ತೋಡಲು ಎಸ್ಐಟಿಗೆ ನಿರ್ದೇಶನ. ಚಿನ್ನಯ್ಯನಿಗೆ ಫುಲ್ ಟ್ರೈನಿಂಗ್ ಕೊಟ್ಟಿದ್ದ ಬುರುಡೆ ಗ್ಯಾಂಗ್. ಎಸ್ಐಟಿ ರಚನೆಯಾದ ಬಳಿಕ ತನಿಖಾ ತಂಡಕ್ಕೆ ತಾನು ಹೇಳಿದ ಕಡೆ ಭೂಮಿ ಅಗಿಯಲು ನಿರ್ದೇಶನ ನೀಡಬೇಕು. ತಾನು ತೋರಿಸಿದ ಜಾಗಗಳಲ್ಲಿ ಭೂಮಿ ಅಗದ್ರೆ ಅಲ್ಲಿ ಅಸ್ಥಿಪಂಜರಗಳು ಸಿಗುತ್ತವೆ ಅಂತ ಹೇಳಬೇಕು. ಆತ ತೋರಿಸಿದ ಜಾಗ ಬಿಟ್ಟು ಬೇರೆ ಕಡೆ ಭೂಮಿ ಅಗೆದ್ರೆ ಏನೂ ಸಿಗಲ್ಲ ಅಂತ ತನಿಖಾಧಿಕಾರಿಗಳನ್ನ ನಂಬಿಸೋದು ಹೇಗೆ ಅಂತ ಬುರುಡೆ ಗ್ಯಾಂಗ್ ಚಿನ್ನಯ್ಯನಿಗೆ ಫುಲ್ ಟ್ರೈನಿಂಗ್ ಕೊಟ್ಟಿತ್ತು ಅಂತ ಗೊತ್ತಾಗಿದೆ. ಎಸ್ಐಟಿ ತನಿಖೆ ಆರಂಭವಾದ ಬಳಿಕ ಚಿನ್ನಯ್ಯನಿಗೆ ಉಜಿರಿಯಲ್ಲಿರೋ ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಲ್ಲಿ ಪ್ರತ್ಯೇಕ ಕೊಠಡಿ ನೀಡಿದ್ರು. ಇಲ್ಲಿ ಚಿನ್ನಯ್ಯನಿಗೆ ದಿನಂಪ್ರತಿ ತರಬೇತಿ ನೀಡುತ್ತಿದ್ದ ವಿಚಾರ ಕೂಡ ಎಸ್ಐಟಿಗೆ ಗೊತ್ತಾಗಿದೆ. ಇದು ಪ್ಲಾನ್ ಎ ಆಗಿತ್ತು ಅಂತ ಎಸ್ಐಟಿ ಎದುರು ಚಿನ್ನಯ್ಯ ಹೇಳಿದ್ದಾನಂತೆ. ಪ್ಲಾನ್ ಬಿ, ಚಿನ್ನಯ್ಯ ಅರೆಸ್ಟ್ ಆದ್ರೆ ಏನ್ ಮಾಡಬೇಕು? ಇದಕ್ಕಾಗಿ 25 ವಿಡಿಯೋ ರೆಡಿ ಮಾಡಿತ್ತಂತೆ ಬಿ ಗ್ಯಾಂಗ್. ಆರಂಭದಲ್ಲಿ ಬುರುಡೆ ಗ್ಯಾಂಗ್ನ ಪ್ಲಾನ್ ಎ ಅಂದುಕೊಂಡಂತೆ ವರ್ಕೌಟ್ ಆಗಿತ್ತು. ಆದ್ರೆ ಯಾವಾಗ 17 ಜಾಗಗಳಲ್ಲಿ ಅಗೆದ್ರು 2 ಕಡೆ ಬಿಟ್ಟು ಉಳಿದ ಜಾಗಗಳಲ್ಲಿ ಏನೂ ಸಿಗದೆ ಹೋದಾಗ ಅವರಿಗೆ ತಮ್ಮ ಪ್ಲಾನ್ ಮಿಸ್ ಆಗ್ತಿದೆ ಅನಿಸೋಕೆ ಶುರುವಾಗಿತ್ತು. ಹೀಗಾಗಿ ಮೊದಲೇ ಸಿದ್ಧ ಮಾಡಿಕೊಂಡಿದ್ದಂತೆ ಪ್ಲಾನ್ ಬಿ ಶುರು ಮಾಡಿಕೊಂಡಿದ್ರು. ಒಂದು ವೇಳೆ ಪ್ಲಾನ್ ಎ ಫೇಲ್ ಆಗಿ ಚಿನ್ನಯ್ಯ ಅರೆಸ್ಟ್ ಆದ್ರೆ ಏನ್ ಮಾಡಬೇಕು ಅನ್ನೋದನ್ನ ಕೂಡ ಇವರು ಸಿದ್ಧಪಡಿಸಿಕೊಂಡಿದ್ರು. ಅದರಂತೆ ಚಿನ್ನಯ್ಯ ದೂರು ಕೊಡೋಕು ಮೊದಲೇ 25 ವಿಡಿಯೋಗಳನ್ನ ಮಾಡಿಸಿದ್ರು. ಯಾವಾಗ ಚಿನ್ನಯ್ಯ ಅರೆಸ್ಟ್ ಆದ್ನೋ ಬುರುಡೆ ಗ್ಯಾಂಗ್ ಪ್ಲಾನ್ ಬಿ ಜಾರಿಗೆ ತಂದಿದ್ರು. ಇದರಂತೆ ಅವರಿಗೆ ಬೇಕಾದ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಚಿನ್ನಯ್ಯನ ಮುಖವಾಡವಿಲ್ಲದ ಸಂದರ್ಶನಗಳನ್ನ ಅಪ್ಲೋಡ್ ಮಾಡಿದ್ರು. ಪ್ಲಾನ್ ಉಲ್ಟಾ ಆಗ್ತಿದ್ದಂತೆ ಮಟ್ಟಣ್ಣನವರ್ ವಿಡಿಯೋ ರಿಲೀಸ್. ತನ್ನದೇನು ತಪ್ಪೇ ಇಲ್ಲ ಎಂದು ಸ್ಪಷ್ಟನೆ ನೀಡಿದ ಮಟ್ಟಣ್ಣನವರ್. ಯಾವಾಗ ಈ ಬುರುಡೆ ಗ್ಯಾಂಗ್ ಮತ್ತು ಛತ್ರಿ ಸಮೀರನ ಪ್ಲಾನ್ ಉಲ್ಟಾ ಆಯಿತೋ, ಗಿರೀಶ್ ಮಟ್ಟಣ್ಣನವರ್ ಇದ್ದಕ್ಕಿದ್ದಂತೆ ಒಂದು ವಿಡಿಯೋ ರಿಲೀಸ್ ಮಾಡಿದ್ದಾರೆ. ಚಿನ್ನಯ್ಯ ಅರೆಸ್ಟ್ ಆದ ಬಳಿಕ ಸೈಲೆಂಟ್ ಆಗಿದ್ದ ಗಿರೀಶ್ ಮಟ್ಟಣ್ಣನವರ್ ಸಿಕ್ಕಾಪಟ್ಟೆ ವೈಲೆಂಟ್ ಆಗಿಬಿಟ್ಟಿದ್ದಾರೆ. ಅದರಲ್ಲೂ ಮಹೇಶ್ ಶೆಟ್ಟಿ ತಿಮರೋಡಿ ಮನೆ ಮೇಲೆ ದಾಳಿಯಾಗಿದೆ. ದಾಳಿ ವೇಳೆ ಎಸ್ಐಟಿಗೆ ಹಲವಾರು ವಿಡಿಯೋಗಳು, ದಾಖಲೆಗಳು ಲಭ್ಯವಾಗಿವೆ ಅನ್ನೋದು ಗೊತ್ತಾಯ್ತು. ಇದಾದ ಬಳಿಕ ಈ ವಿಡಿಯೋ ರಿಲೀಸ್ ಆಗಿದ್ದು ಒಬ್ಬ ವ್ಯಕ್ತಿಗೆ ಆಶ್ರಯ ಕೊಟ್ಟಿದ್ದೇ ತಪ್ಪ ಅಂತ ಪ್ರಶ್ನಿಸಿದ್ದಾರೆ. ಅಲ್ಲದೆ ಚಿನ್ನಯ್ಯನನ್ನ ನನ್ನ ಮನೆಯಲ್ಲಿ ಇಟ್ಕೊಳ್ತೇನೆ ಅಂತ ಮಹೇಶ್ ಶೆಟ್ಟಿ ತಿಮರೋಡಿ ಮುಂದೆ ಬಂದ್ರು. ಬೇರಾವುದೇ ದಾರಿ ಕಾಣದೆ ಆತನನ್ನ ತಿಮರೋಡಿ ಮನೆಯಲ್ಲಿಟ್ಟಿದ್ವಿ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ.
ಆ ಅನಾಮಿಕ ವ್ಯಕ್ತಿ ಯಾವಾಗ SIT ಸುಪರ್ದಿಗೆ ಬಂದಿದ್ದಾನೆ, ಅವಾಗ ಅಧಿಕೃತವಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮನೆಯಲ್ಲಿನೇ ಇರ್ತೀನಿ ಅಂತ ಆ ವ್ಯಕ್ತಿನೇ ಹೇಳಿದ್ದು. ಗೊತ್ತಾಯ್ತಾ? SIT ಅವರು ಅಡ್ವೊಕೇಟ್ ಕೇಳ್ಕೊಂಡಿದ್ರು, ನಾವು ಇವನಿಗೆ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದಾಗ ಆ ವ್ಯಕ್ತಿ ಬೇಡ ಅಂತ ಹೇಳಿದ್ದ. ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಹೆಸರು ಹೇಳಿದಾನೆ, ನನ್ನ ಹೆಸರು ಕೂಡ ಹೇಳಿದಾನೆ. ಗಿರೀಶ್ ಮಟ್ಟಣ್ಣವರ ಒಂದು ರಕ್ಷಣೆಯಲ್ಲಿ ನಾನಿದ್ದೇನೆ, ಆ ವ್ಯಕ್ತಿನೇ ಹೇಳಿದಾನೆ. ಅದರ ಸಲುವಾಗಿ ಅಧಿಕೃತವಾಗಿ ಉಜಿರೆ, ಯಾಕಂತ ಹೇಳಿದ್ರೆ ಸಮೀಪ ಇರೋದೇ ಉಜಿರೆ, ಇನ್ನು ಯಾರು ಇಟ್ಕೋತಾರ ಅವನ್ನ? ಅವನ್ ಅಂತ ವ್ಯಕ್ತಿನ ಯಾರು ಇಟ್ಕೋತಾರ ಹೇಳಿ? ಭಯ ಕಾಡಲ್ವಾ ಯಾರಾದ್ರೂ? ನೀನ್ ನಿಮ್ಮ ಮನೆಯಲ್ಲಿ ಏನೇನು ಮದುವೆ ಮನೆ ಅಲ್ಲ, ನೀವು ಇಷ್ಟು ಜನ ಇಲ್ಲಿರಿ ಅಂತ ಹೇಳಕ್ಕೆ. ಅಂತ ಗಂಭೀರ ಪ್ರಕರಣದ ಒಬ್ಬ ಸಾಕ್ಷಿದಾರನ ಯಾರು ಇಟ್ಕೊಳ್ತಾರೆ ಸ್ವಾಮಿ? ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರು ಹೇಳಿದ್ರು ನನ್ನ ಮನೆಯಲ್ಲಿ ಇರ್ಲಿ, ನಾನು ರಕ್ಷಣೆ ಕೊಡ್ತೀನಿ ಅಂತ ಹೇಳಿದ್ದಕ್ಕೆ. ಆಮೇಲೆ ಅದಕ್ಕಿಂತ ಮುಂಚೆ ಅವನೇ ಹೇಳಿದ್ದಾನೆ, ನನಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮನೆನೇ ಬೇಕು. ಯಾಕಂತ ಹೇಳಿದ್ರೆ 2 ವರ್ಷದಿಂದ ಅವನೇ ಪದೇ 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 ಹೇಳ್ತಾನೆ ಇದ್ದಾನೆ, ನಾನು ಕರ್ಕೊಂಡು ಹೋಗಿ ಪೊಲೀಸರ ಹತ್ರ ಕರ್ಕೊಂಡು ಹೋಗಿ, ಅಡ್ವೊಕೇಟ್ ಹತ್ರ ಕರ್ಕೊಂಡು ಹೋಗಿ, ನಾನು ಹೇಳ್ತೇನೆ, ನನ್ ಭಾರ ಆಗ್ತಾ ಇದೆ ತಲೆ. ಅದ್ರ ಸಲುವಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಅವನಿಗೆ ಆಶ್ರಯ ಕೊಟ್ಟಿದ್ರಿ. ಕೊಡಬಾರ್ದಾ? ಇಷ್ಟೊಂದು ಅನ್ಯಾಯ ಆಗಿದ್ದು ನೋಡಿದ್ದೇನೆ, ಸಾಕ್ಷಿ ಇದ್ದೇನೆ, ನಾನೇ ಸಾಕ್ಷಿ ಇದ್ದೇನೆ ಅಂತ ಹೇಳಿದಾಗ ಆಶ್ರಯ ಕೊಡಬಾರ್ದಾ? ಇಲ್ಲಿ ಎಲ್ಲರೂ ಗಮನದಲ್ಲಿ ಇಟ್ಕೊಳ್ಳಿ, SIT ಅವರ ಮುಂದೆ, ಪೊಲೀಸರ ಮುಂದೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಯಾವುದನ್ನು ಕೂಡ ಮುಚ್ಚಿಟ್ಕೊಂಡಿಲ್ಲ, ನಾವು ಕೂಡ ಯಾವುದನ್ನು ಮುಚ್ಚಿಟ್ಕೊಂಡಿಲ್ಲ. ನಿನಗೆ ಫೋನ್ ಮಾಡ್ಬೇಕು, ಕರಿಬೇಕಂದ್ರೆ ಯಾರ ನಂಬರ್ ಕೊಡ್ಬೇಕಪ್ಪ ಅಂತ SIT ಅವ್ರು ಕೇಳಿದಾಗೆ ನನ್ನ ಹೆಸರು ಹೇಳಿದಾನೆ, ಅಡ್ವೊಕೇಟ್ ನಂಬರ್ ಹೇಳಿದಾನೆ ಅವನು, ಗಿರೀಶ್ ಮಟ್ಟಣ್ಣವ್ರಿಗೆ ಮಾಡಿ ನಾನು ಸಿಗ್ತೀನಿ ಅಂತ. ಇನ್ನು ಏನು ಬೇಕು? ಕೂಡಿ ಹಾಕಿದ್ದ ಅವನಿಗೆ.
ಎ ಮತ್ತು ಬಿ ಮಾತ್ರ ಮಾಡಿರ್ಲಿಲ್ಲ, ಬದಲಿಗೆ ಪ್ಲಾನ್ ಸಿ ಕೂಡ ಮಾಡಿದೆ. ಏನಿದು ಪ್ಲಾನ್ ಸಿ? ಇನ್ನು ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಹಾಜರಾಗಿದ್ದ ಯೂಟ್ಯೂಬರ್ ಮೊಹಮ್ಮದ್ ಸಮೀರ್ ಪೊಲೀಸರ ಪ್ರಶ್ನೆಗಳಿಗೆ ಏನು ಉತ್ತರ ಕೊಟ್ಟಿದ್ದಾನೆ? ಅದೆಂತ ಖತರ್ನಾಕ್ ಪ್ಲಾನ್ ಮಾಡಿತ್ತು ಅಂದ್ರೆ, ಪ್ಲಾನ್ ಎ ಮತ್ತು ಬಿ ಎಲ್ಲಾದ್ರೂ ಬಿದ್ದು ಹೋಗ್ಬಿಟ್ರೆ ಪ್ಲಾನ್ ಸಿ ಕೂಡ ರೆಡಿ ಮಾಡ್ಕೊಂಡಿತ್ತು ಅಂತ ಚಿನ್ನಯ್ಯ SIT ಎದುರು ಬಾಯ್ ಬಿಟ್ಟಿದ್ದಾನೆ. ಜೊತೆಗೆ ಧರ್ಮಸ್ಥಳದ ಕುರಿತು ಎಐ ವಿಡಿಯೋವನ್ನ ಮಾಡಿ ಪುಂಗುವ ಮೊಹಮ್ಮದ್ ಸಮೀರ ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸೋಕೆ ಮೊದಲೇ ಮಾಸ್ಟರ್ ಪ್ಲಾನ್ ಮಾಡಿದ್ದ ಅನ್ನೋದು ಬೆಳಕಿಗೆ ಬಂದಿದೆ. ಇದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ಚಿನ್ನಯ್ಯ SIT ಕಚೇರಿಗೆ ಹೋಗ್ತಿದ್ದಂತೆ ಬುರುಡೆ ಗ್ಯಾಂಗಿನ ಖತರ್ನಾಕ್ ಪ್ಲಾನ್ಗಳು ಒಂದೊಂದಾಗಿ ಹೊರಬರ್ತಿವೆ. ಇವರು ಅದೆಂತ ಷಡ್ಯಂತ್ರ ಮಾಡಿ ಚಿನ್ನಯ್ಯನನ್ನ ಕರೆದುಕೊಂಡು ಬಂದಿದ್ರು ಅನ್ನೋದು ಕೇಳಿ ಹಲವರಿಗೆ ಶಾಕ್ ಆಗಿದೆ. ಅಲ್ಲದೆ ಬುರುಡೆ ಗ್ಯಾಂಗ್ ಹಿಂದೆ ಪ್ರಭಾವಿಗಳ ಕೈವಾಡ ಇರೋ ಅನುಮಾನಗಳು ಸೃಷ್ಟಿಯಾಗಿವೆ. ಇವರು ಪ್ಲಾನ್ ಎ ಮತ್ತು ಬಿ ಮಾತ್ರ ರೂಪಿಸಿರಲಿಲ್ಲ, ಬದಲಿಗೆ ಪ್ಲಾನ್ ಸಿ ಕೂಡ ರೆಡಿ ಮಾಡಿಕೊಂಡಿದ್ದಾರೆ ಅನ್ನೋ ಸತ್ಯ ಬಯಲಾಗಿದೆ. ಈ ಮೂಲಕ ಕೇವಲ ಚಿನ್ನಯ್ಯನ ಮುಖವಾಡ ಮಾತ್ರ ಕಳಚಿ ಬಿದ್ದಿಲ್ಲ, ಬದಲಿಗೆ ಬುರುಡೆ ಗ್ಯಾಂಗ್ನ ಬಂಡವಾಳ ಕೂಡ ಬಯಲಾಗಿದೆ.
Plan C, Chinnaiah escape ಆದರೂ ಮಾಡಿದ್ರು ಪ್ಲಾನ್. ಚಿನ್ನಯ್ಯ ಆಕಸ್ಮಿಕವಾಗಿ ಮೃತಪಟ್ಟರೂ ರೆಡಿ ಇತ್ತು ಯೋಜನೆ. ಬುರುಡೆ ಗ್ಯಾಂಗ್ನ ಪ್ಲಾನ್ ಸಿ ಗೊತ್ತಾದ ಬಳಿಕ ಬಹುತೇಕರು ಶಾಕ್ ಆಗಿದ್ದಾರೆ. ಇವರು ಇನ್ನೆಂತ ಕಿಲಾಡಿಗಳು ಇರಬಹುದು ಅಂತ ಮೂಗಿನ ಮೇಲೆ ಬೆರಳಿಟ್ಟುಕೊಳ್ತಿದ್ದಾರೆ. ಪ್ಲಾನ್ ಎ ಮತ್ತು ಪ್ಲಾನ್ ಬಿಗಿಂತ ಖತರ್ನಾಕ್ ಪ್ಲಾನ್ ಇದು. ಪ್ಲಾನ್ ಸಿ ಪ್ರಕಾರ ಚಿನ್ನಯ್ಯ ಒಂದು ವೇಳೆ ಬುರುಡೆ ಗ್ಯಾಂಗ್ ಕಣ್ತಪ್ಪಿಸಿ ಎಸ್ಕೇಪ್ ಆದ್ರೆ, ಇದ್ದಕ್ಕಿದ್ದಂತೆ ಕಣ್ಮರೆಯಾದ್ರೆ ಆಗ ಏನು ಮಾಡಬೇಕು ಅಂತ ಕೂಡ ಪ್ಲಾನ್ ಮಾಡಿದ್ರು ಅಂತ ಚಿನ್ನಯ್ಯ ಎಸ್ಐಟಿ ಅಧಿಕಾರಿಗಳ ಎದುರು ಬಾಯ್ಬಿಟ್ಟಿದ್ದಾನೆ. ಯಾವಾಗ ಚಿನ್ನಯ್ಯ ಎಸ್ಐಟಿ ಎದುರು ಎಲ್ಲ ಪ್ಲಾನ್ ಅನ್ನ ಬಾಯ್ಬಿಟ್ಟನೋ, ಇದಾದ ಬಳಿಕವೇ ಗಿರೀಶ್ ಮಟ್ಟಣ್ಣವರ್ ರೋಷವೇಷವಾಗಿ ವಿಡಿಯೋ ರಿಲೀಸ್ ಮಾಡಿದ್ದಾರೆ ಅಂತ ಕೆಲವರು ಭಾವಿಸಿದ್ದಾರೆ. ಚಿನ್ನಯ್ಯನಿಗೆ ಒದಗಿಸಿದ್ದರು 4 ಸಿಮ್, ಆಂಡ್ರಾಯ್ಡ್ ಮೊಬೈಲ್. ಒಂದೊಂದು ಉದ್ದೇಶಕ್ಕೆ ಒಂದೊಂದು ಸಿಮ್ ಖರೀದಿಸಿ ಬಳಕೆ. ಚಿನ್ನಯ್ಯ ತನ್ನ ವಕೀಲರ ಮೂಲಕ ದೂರು ನೀಡೋ ಕುರಿತು ಮಾಹಿತಿ ನೀಡೋ ಮೊದಲು ಆತನ ಬಳಿ ಇದ್ದಿದ್ದು ಒಂದು ಕೀಪ್ಯಾಡ್ ಮೊಬೈಲ್. ಆದ್ರೆ ಯಾವಾಗ ದೂರು ನೀಡಿದ್ನು, ಇದಾದ ಬಳಿಕ ಆತನಿಗೆ 4 ಡಿಫರೆಂಟ್ ನಂಬರ್ಗಳನ್ನ ನೀಡಲಾಗಿತ್ತು. 4 ಸಿಮ್ ಕಾರ್ಡ್ಗಳ ಜೊತೆಗೆ ಒಂದು ಆಂಡ್ರಾಯ್ಡ್ ಮೊಬೈಲ್ ಕೂಡ ನೀಡಿದ್ರು ಅಂತ ಗೊತ್ತಾಗಿದೆ. ಆದ್ರೆ ಚಿನ್ನಯ್ಯ ಈ ಮೊಬೈಲ್ ಮೂಲಕ ವೈಯಕ್ತಿಕವಾಗಿ ಕರೆ ಮಾಡುವಂತಿಲ್ಲ ಅಂತೆ. ಏನಿದ್ರೂ ಮಹೇಶ್ ಶೆಟ್ಟಿ ತಿಮರೋಡಿ ಎದುರಲ್ಲೇ ಮಾತನಾಡಬೇಕಿತ್ತು ಅಂತ ಮಾಹಿತಿ ಸಿಕ್ಕಿದೆ. ಜೊತೆಗೆ ಒಂದೊಂದು ಉದ್ದೇಶಕ್ಕೆ ಒಂದೊಂದು ಸಿಮ್ ಕಾರ್ಡ್ ಅನ್ನ ಉಪಯೋಗಿಸ್ತಾ ಇದ್ರು ಅಂತ ಗೊತ್ತಾಗಿದ್ದು, 4 ಸಿಮ್ಗಳನ್ನ ಹೊಂದಿದ್ದು ಯಾಕೆ ಅನ್ನೋದಾದ್ರೆ, ಚಿನ್ನಯ್ಯ ಯಾರಾದ್ರೂ ಗಣ್ಯರು ಪ್ರಭಾವಿಗಳಿಗೆ ಕರೆ ಮಾಡಿ ಮಾತನಾಡಬೇಕಿದ್ರೆ ಒಂದು ಸಿಮ್ ಬಳಸ್ತಾ ಇದ್ರು. ಕಾನೂನು ವಿಚಾರವಾಗಿ ತಮ್ಮ ವಕೀಲರ ಜೊತೆ ಮಾತನಾಡಲು ಪ್ರತ್ಯೇಕ ಸಿಮ್ ಅನ್ನ ಮೀಸಲಿಟ್ಟಿದ್ರು. ಒಂದು ವೇಳೆ ಚಿನ್ನಯ್ಯ ಏನಾದ್ರೂ ಹೊರ ರಾಜ್ಯಗಳಿಗೆ ಹೋದಾಗ ಅಲ್ಲಿ ಬಳಸಲು ಒಂದು ಸಿಮ್ ಇಟ್ಕೊಂಡಿದ್ರು. ಇದರ ಜೊತೆಗೆ ಚಿನ್ನಯ್ಯ ಆತನ ಆಪ್ತರು, ಕುಟುಂಬಸ್ಥರ ಜೊತೆ ಮಾತನಾಡಲು 4ನೇ ಸಿಮ್ ಬಳಕೆ ಮಾಡ್ತಿದ್ನಂತೆ.
ಮಹೇಶ್ ತಿಮರೋಡಿ ಮನೆ ಮೇಲೆ ಎಸ್ಐಟಿ ದಾಳಿ. ಒಂದು ಹಾರ್ಡ್ ಡಿಸ್ಕ್, ಒಂದು ಲ್ಯಾಪ್ಟಾಪ್, 25 ವಿಡಿಯೋಗಳು. ಬುರುಡೆ ಗ್ಯಾಂಗ್ನ ಪ್ರಮುಖ ಪಾತ್ರಧಾರಿಯಾದ ಮಹೇಶ್ ಶೆಟ್ಟಿ ತಿಮರೋಡಿ ಮನೆ ಮೇಲೆ ಮಂಗಳವಾರ ಎಸ್ಐಟಿ ರೇಡ್ ನಡೆಸಿತ್ತು. ಜೊತೆಗೆ ಅವರ ಸಹೋದರ ಮೋಹನ್ ಶೆಟ್ಟಿ ತಿಮರೋಡಿ ಮನೆ ಮೇಲೂ ಎಸ್ಐಟಿ ಅಧಿಕಾರಿಗಳು ದಾಳಿ ನಡೆಸಿದ್ರು. ಮಹೇಶ್ ಶೆಟ್ಟಿ ತಿಮರೋಡಿ ಮನೆ ಮೇಲೆ ಎಸ್ಐಟಿ ದಾಳಿ ನಡೆದಾಗ ಚಿನ್ನಯ್ಯ ಕೂಡ ಇದ್ದ. ಆತ ತೋರಿಸಿದ ಜಾಗದಲ್ಲಿ ಸರ್ಚ್ ಮಾಡಿ ಆತನ ಮೊಬೈಲ್ ಅನ್ನ ವಶಕ್ಕೆ ಪಡೆಯಲಾಗಿದೆ. ಜೊತೆಗೆ ಮಹೇಶ್ ಶೆಟ್ಟಿ ತಿಮರೋಡಿ ಮನೆ ಮೇಲೆ ನಡೆದಂತ ದಾಳಿ ವೇಳೆ ಒಂದು ಹಾರ್ಡ್ ಡಿಸ್ಕ್, ಒಂದು ಲ್ಯಾಪ್ಟಾಪ್ ಅನ್ನ ವಶಕ್ಕೆ ಪಡೆಯಲಾಗಿದೆ ಅಂತ ಹೇಳಲಾಗ್ತಿದೆ. ಇದರಲ್ಲಿ plan A, plan B, plan ಸಿಗೆ ಸಂಬಂಧಿಸಿದಂತೆ 25 ವಿಡಿಯೋಗಳು ಸಿಕ್ಕಿವೆ ಅನ್ನೋ ಮಾಹಿತಿ ಸಿಕ್ಕಿದೆ. ಸುಜಾತ ಭಟ್ಗೂ ಬುರುಡೆ ಗ್ಯಾಂಗ್ಗೂ ಲಿಂಕ್ ಇಲ್ವಂತೆ. ಲಿಂಕ್ ಇಲ್ಲದೋರು ಆಕೆಯನ್ನ ದೆಹಲಿಗೆ ಕರೆದೊಯ್ದಿದ್ದೇಕೆ? ಸುಜಾತ ಭಟ್ ಅನ್ನೋ ಮಹಿಳೆ ತನಗೆ ಅನ್ಯಾಯವಾಗಿದೆ, ನನಗೆ ಆಸ್ತಿ ಕೊಡಿಸಿ ಅಂತ ಕೇಳಿಕೊಂಡು ಗಿರೀಶ್ ಮಟ್ಟಣ್ಣವರ್, ಮಹೇಶ್ ಶೆಟ್ಟಿ ತಿಮರೋಡಿ, ಟಿ ಜಯಂತ್ ಬಳಿ ಬಂದಿದ್ರು. ಇದನ್ನೇ ಬಂಡವಾಳ ಮಾಡಿಕೊಂಡ ಬುರುಡೆ ಗ್ಯಾಂಗ್ ಆಕೆಯ ಬಳಿ ಅನನ್ಯ ಭಟ್ ಅನ್ನೋ ಯುವತಿಯ ಕತೆ ಹೇಳಿಸಿದ್ರು. ಯಾವಾಗ ಆಕೆ ತನಗೆ ಅನನ್ಯ ಅನ್ನೋ ಮಗಳೇ ಇರಲಿಲ್ಲ, ಆಸ್ತಿಗಾಗಿ ಅನನ್ಯ ಕತೆ ಕಟ್ಟಿದೆ ಅಂತ ಹೇಳಿದ್ಲು. ಅಲ್ಲಿಂದ ಮುಂದಕ್ಕೆ ಬುರುಡೆ ಗ್ಯಾಂಗ್ ಸದಸ್ಯರು ತಮಗೂ ಆ ಮಹಿಳೆಗೂ ಸಂಬಂಧನೇ ಇಲ್ಲ ಅಂತ ಹೇಳ್ತಿದ್ದಾರೆ. ಹೀಗೆ ತಮಗೆ ಸಂಬಂಧವೇ ಇಲ್ಲ ಅಂತ ಹೇಳ್ತಿರೋರು ತಾವೇ ಮುಂದೆ ನಿಂತು ಮುತುವರ್ಜಿ ವಹಿಸಿ ಆಕೆಯನ್ನ ದೆಹಲಿಗೆ ಕರೆದೊಯ್ದಿದ್ದು ಯಾಕೆ ಅನ್ನೋ ಮಾಹಿತಿ ನೀಡಬೇಕಿದೆ. ಹೀಗಂತ ನಾವು ಕೇಳ್ತಿಲ್ಲ, ಇಡೀ ರಾಜ್ಯದ ಜನ ಕೇಳ್ತಿದ್ದಾರೆ. ಚಿನ್ನಯ್ಯ ತಂದ ಬುರುಡೆಗೂ ಧರ್ಮಸ್ಥಳದ ಮಣ್ಣಿಗಿಲ್ವಾ ಲಿಂಕ್? ಮೆಡಿಕಲ್ ಕಾಲೇಜು ಆಸ್ಪತ್ರೆಯಿಂದ ತಂದಿದ್ದಾರಾ ತಲೆ ಬುರುಡೆ? ಚಿನ್ನಯ್ಯ ಎಸ್ಐಟಿ ರಚನೆ ಆಗೋ ಮೊದಲು ಮಾಸ್ಕ್ ಹಾಕಿಕೊಂಡು ಬಂದು ಬುರುಡೆ ಹಿಡಿದು ಪ್ರತ್ಯಕ್ಷನಾಗಿದ್ದ. ಆತ ಬುರುಡೆಯನ್ನ ಕೈಯಲ್ಲೇ ಹಿಡಿದು ಬಂದಿದ್ದಾನೆ ಅಂದ್ರೆ ಅಲ್ಲೇನೋ ನಡೆದಿದೆ ಅಂತ ಎಲ್ಲರೂ ಭಾವಿಸಿದ್ರು. ಆದ್ರೆ ಎಸ್ಐಟಿಗೆ ಎಫ್ಎಸ್ಎಲ್ ವರದಿ ನೀಡಿದ್ದು ಅದರಲ್ಲಿ ತಲೆ ಬುರುಡೆಗೂ ಧರ್ಮಸ್ಥಳದ ಮಣ್ಣಿಗೂ ಯಾವುದೇ ಸಂಬಂಧವಿಲ್ಲ. ಈ ತಲೆಬುರುಡೆ ಮೆಡಿಕಲ್ ಕಾಲೇಜು ಆಸ್ಪತ್ರೆಯಿಂದ ತಂದಿದ್ದಾರೆ. ಯಾಕಂದ್ರೆ ತಲೆಬುರುಡೆ ಪರೀಕ್ಷೆ ವೇಳೆ ವಾರ್ನಿಷ್ ಬಳದಿರೋದು ಪತ್ತೆಯಾಗಿದೆ. ಮೆಡಿಕಲ್ ಕಾಲೇಜು ಆಸ್ಪತ್ರೆಯಲ್ಲಿನ ತಲೆಬುರುಡೆಗಳಿಗೆ ಮಾತ್ರ ವಾರ್ನಿಷ್ ಬಳಿತಾರೆ ಅಂತ ವರದಿ ನೀಡಿದೆ. ಇದು ಬುರುಡೆ ಗ್ಯಾಂಗ್ ಬುಡಕ್ಕೆ ಬಿಸಿ ನೀರು ಕಾಯಿಸಿದಂತೆ ಮಾಡಿದೆ.
ಸುಲಭವಾಗಿ ತಪ್ಪಿಸಿಕೊಳ್ತಾನ ಮೊಹಮ್ಮದ್ ಸಮೀರ್? ಡಿಸ್ಕ್ಲೈಮರ್ ಹಾಕಿದ್ದೀನಿ ಅಂತ ಎಸ್ಕೇಪ್ ಆಗುತ್ತಾನ? ಕಾನೂನು ತಜ್ಞರ ಪ್ರಕಾರ ಎಐ ವಿಡಿಯೋಗಳ ಮೂಲಕ ಇಡೀ ರಾಜ್ಯದ ಜನರಿಗೆ ಪುಂಗಿದ್ದ ಅಭಿನವ ಪುಂಗುವ ಮೊಹಮ್ಮದ್ ಸಮೀರ್ ಈ ಕೇಸಿನಿಂದ ಸುಲಭವಾಗಿ ತಪ್ಪಿಸಿಕೊಳ್ತಾನಂತೆ. ಯಾಕಂದ್ರೆ ಈ ಕುತಂತ್ರಿ ಮೊಹಮ್ಮದ್ ಸಮೀರ್ ತನ್ನ ವಿಡಿಯೋ ಶುರುವಾಗುವ ಮುನ್ನ ಒಂದು ಡಿಸ್ಕ್ಲೈಮರ್ ಅಥವಾ ಹಕ್ಕು ನಿರಾಕರಣೆಯನ್ನ ಘೋಷಿಸಿಕೊಂಡು ಬಿಟ್ಟಿದ್ದಾನೆ. ಪೊಲೀಸರ ವಿಚಾರಣೆ ವೇಳೆಯೂ ಡಿಸ್ಕ್ಲೈಮರ್ ವಿಚಾರ ಪ್ರಸ್ತಾಪ ಮಾಡಿದ್ದಾನಂತೆ. ನಾನು ವಿಡಿಯೋ ಶುರುವಾಗುವ ಮುನ್ನವೇ ಇದೊಂದು ಊಹಾಪೋಹ ಆಧಾರಿತ ವಿಡಿಯೋ ಅಂತ ಹಾಕಿಕೊಂಡಿದ್ದೇನೆ. ಇದನ್ನೇ ಮುಂದು ಮಾಡಿಕೊಂಡು ಮೊಹಮ್ಮದ್ ಸಮೀರ್ ಅನ್ನೋ ಸ್ವಯಂ ಘೋಷಿತ ತನಿಖಾ ತಜ್ಞ ಪ್ರಕರಣದಿಂದ ಜಾರಿಕೊಳ್ಳಬಹುದು ಅಂತ ಹೇಳಲಾಗ್ತಿದೆ. ಆದ್ರೆ ಅಷ್ಟು ಸುಲಭವಾಗಿ ತಪ್ಪಿಸಿಕೊಳ್ಳಲು ಸಾಧ್ಯವೇ ಅನ್ನುವ ಪ್ರಶ್ನೆ ಕೂಡ ಉದ್ಭವಿಸುತ್ತೆ. ಯಾಕಂದ್ರೆ ಆತ ಹಾಕಿರೋ ಡಿಸ್ಕ್ಲೈಮರ್ 3 ಸೆಕೆಂಡ್ ಬರುತ್ತೆ, ಅದು ಚಿಕ್ಕ ಅಕ್ಷರಗಳಲ್ಲಿ. ಇಷ್ಟಕ್ಕೂ ಮೊಹಮ್ಮದ್ ಸಮೀರ್ ಅನ್ನೋ ಛತ್ರಿ ಗಿರಾಕಿ ಹಾಕಿರೋ ಡಿಸ್ಕ್ಲೈಮರ್ ಏನು ಅಂತ ನೋಡ್ಕೊಂಡ್ಬಿಡಿ. ಡಿಸ್ಕ್ಲೈಮರ್: ಈ ಡಾಕ್ಯುಮೆಂಟರಿಯ ಮಾಹಿತಿಯನ್ನು ಸಾರ್ವಜನಿಕವಾಗಿ ಲಭ್ಯವಿರುವ ಮತ್ತು ನಂಬಿಕಸ್ಥ ಸ್ಥಳೀಯ ಮೂಲಗಳನ್ನು ಆಧರಿಸಿ ತಯಾರಿಸಲಾಗಿದೆ. ನಾವು ಯಾವುದೇ ಪ್ರತ್ಯಕ್ಷ ಸಾಕ್ಷಿಗಳನ್ನು, ಬಾಧಿತರನ್ನು ಅಥವಾ ಪ್ರಕರಣದ ಸಂಬಂಧ ನೊಂದವರ ಪರ ಮತ್ತು ಆರೋಪಿಗಳ ಪರ ಕಾನೂನು ಸಲಹೆ ನೀಡಿದವರ ಸಂದರ್ಶನ ಮಾಡಿರುವುದಿಲ್ಲ. ಸಾರ್ವಜನಿಕ ಚರ್ಚೆಯಾಗುವುದು ಮತ್ತು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಈ ವಿಡಿಯೋ ಮಾಡಲಾಗಿದೆ. ಧರ್ಮಸ್ಥಳ ಪ್ರಕರಣದಲ್ಲಿ ಚಿನ್ನಯ್ಯನನ್ನ ಎಸ್ಐಟಿ ಕಸ್ಟಡಿಗೆ ಪಡೆದುಕೊಂಡ ಬಳಿಕ ಪ್ರಕರಣಕ್ಕೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ. ಇದರ ನಡುವೆ ರಾಜ್ಯದಲ್ಲಿ ತಾನೇನೋ ದೊಡ್ಡ ಸಾಧನೆ ಮಾಡಿದ್ದೆ ಅನ್ನೋ ರೀತಿ ಕಾಗೆ ಹಾರಿಸಿದ್ದ ಮೊಹಮ್ಮದ್ ಸಮೀರ ಕಾಗೆ ರೀತಿನೇ ಸುಲಭವಾಗಿ ಪ್ರಕರಣದಿಂದ ಹಾರಿ ಹೋಗೋ ಲಕ್ಷಣಗಳು ಕಾಣ್ತಿವೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಏನೇನು ಟ್ವಿಸ್ಟ್ ಸಿಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.